Sanjevani.
ಪೇ ಸಿಎಂ ಕೌಂಟರ್ ಕೊಟ್ಟ ಬಿಜೆಪಿ. ಪರಿಶಿಷ್ಟ ನಿಗಮದಲ್ಲಿ ನಡೆದಿರುವ ಭ್ರಷ್ಟಾಚಾರದ ಹಗರಣ ಹಿನ್ನೆಲೆಯಲ್ಲಿ ಸರ್ಕಾರದ ವಿರುದ್ಧ ಪ್ರತಿಭಟನೆ ನಡೆಸಿದ ಬಿಜೆಪಿ ರಾಜ್ಯಾಧ್ಯಕ್ಷ ಬಿ ವೈ ವೇಳೆ ವಿಜಯೇಂದ್ರ ನೇತೃತ್ವದಲ್ಲಿ " ಪೇ ಸಿಎಂ ಅಭಿಯಾನ" ಆರಂಭಿಸುವ ಮೂಲಕ ಕಾಂಗ್ರೆಸ್ ಸರ್ಕಾರಕ್ಕೆ ತಿರುಗೇಟು ನೀಡಿದ್ದಾರೆ.
ದಲಿತ ವಿರೋಧಿ ನೀತಿಯನ್ನು ಅನುಸರಿಸಿ ಕಳೆದ ವರ್ಷ ಹನ್ನೊಂದು ಸಾವಿರದ ನೂರ ನಲವತ್ನಾಲ್ಕು ಕೋಟಿ, ಈ ವರ್ಷ ಹದಿಮೂರು ಸಾವಿರ ಕೋಟಿ, ಒಟ್ಟು ಇಪ್ಪತ್ನಾಲ್ಕು ಸಾವಿರ ಕೋಟಿ ಅನುದಾನವನ್ನ ದುರ್ಬಳಕೆ ಮಾಡಿಕೊಂಡು ದಲಿತರಿಗೆ ಮೋಸ ಮಾಡಿದಾರೆ ಬಂಧುಗಳೇ. ದಲಿತರಿಗೆ ಹಣ ಮೀಸಲಿರ್ತಕ್ಕಂಥದ್ದು ನಮ್ಮ ಸಂವಿಧಾನದ ಆಶಯಕ್ಕೆ ಅನುಗುಣವಾಗಿ ದೀನದಲಿತರಿಗೆ ಶಿಕ್ಷಣಕ್ಕಾಗಿ, ಉದ್ಯೋಗಕ್ಕಾಗಿ, ಅವ್ರಿಗೆ ಮನೆ ಮಠಗಳನ್ನ ಕಟ್ಟಿಕೊಡೋದಕ್ಕಾಗಿ, ಭೂಮಿ ಇಲ್ಲದವ್ರಿಗೆ ಭೂಮಿ ಕೊಡೋದಕ್ಕಾಗಿರ್ತಕ್ಕಂಥ ಹಣವನ್ನ ಇವತ್ತು ಸಿದ್ದರಾಮಯ್ಯನವರು ವೋಟ್ ಬ್ಯಾಂಕ್ ರಾಜಕಾರಣಕ್ಕಾಗಿ ದುರುಪಯೋಗ ಮಾಡ್ಕೊಳ್ತಾ ಇದ್ದಾರೆ ಬಂಧುಗಳೇ. ಸಿದ್ದರಾಮಯ್ಯನವರು ಇದರ ನೈತಿಕ ಹೊಣೆ ಹೊರಬೇಕಾಗ್ತದೆ. ಕೂಡಲೇ ಆ ಹಣವನ್ನ ತಿರುಗಿ ಎಸ್ ಸಿ ಎಸ್ ಟಿ.